ವಿದ್ಯಾರ್ಥಿಗಳೇ, ಕಳೆದ ಅವಧಿಯಲ್ಲಿ ಅಧ್ಯಾಯ ನಾಲ್ಕು ಪಾಯಿಂಟ್ ಐದು ಗುಪ್ತರ ಬಗ್ಗೆ ಅಭ್ಯಾಸ ಮಾಡ್ತಾ ಇದ್ವಿ. ಗುಪ್ತರು ಕ್ರಿಸ್ತಶಕ ಮುನ್ನೂರರಿಂದ ಮುನ್ನೂರ ಅರವತ್ತೈದರವರೆಗೆ ಸುಮಾರು ಆರುನೂರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ಯಾರ. ಸಮುದ್ರಗುಪ್ತನ ನಂತರ ಗುಪ್ತ ಸಾಮ್ರಾಜ್ಯಕ್ಕೆ ಬಂದಂತಹ ಅಥವಾ ಸಮುದ್ರಗುಪ್ತನ ನಂತರ ಬಂದಂತಹ ಮತ್ತೊಬ್ಬ ಪ್ರಮುಖ ಅರಸ ಅಂತ ನಾವು ತೆಗೆದುಕೊಂಡಾಗ ಎರಡನೇ ಚಂದ್ರಗುಪ್ತ. ಇವನ ಆಳ್ವಿಕೆ ಕಾಲ ಕ್ರಿಸ್ತಶಕ ಮುನ್ನೂರ ಎಪ್ಪತ್ತೈದರಿಂದ ನಾಲ್ಕುನೂರ ಹದಿನೈದರವರೆಗೆ ಆಳ್ವಿಕೆಯನ್ನು ಮಾಡಿದ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಇವನ ಬಗ್ಗೆ ಪರಿಚಯ ಅಂತ ನಾವು ತೆಗೆದುಕೊಂಡಾಗ ಸಮುದ್ರಗುಪ್ತ ಯಾವ ರೀತಿಯಲ್ಲಿ ಗುಪ್ತ ಅರಸರಲ್ಲಿನ ಅತ್ಯಂತ ಶ್ರೇಷ್ಠ ದೊರೆ ಹಾಗೂ ಸಮರ್ಥ ದಕ್ಷ ಆಡಳಿತಗಾರ ಮತ್ತು ಸ್ವತಃ ಏನಪ್ಪ ಅಂದ್ರೆ ಸಾಹಿತ್ಯ ಪೋಷಕನಾಗಿದ್ನೋ, ಅದೇ ರೀತಿಯಲ್ಲಿ ಸಮುದ್ರಗುಪ್ತನ ನಂತರ ಬಂದಂತಹ ಎರಡನೇ ಚಂದ್ರಗುಪ್ತನು ಕೂಡ ಗುಪ್ತ ಅರಸರಲ್ಲಿನ ಶ್ರೇಷ್ಠ ದಕ್ಷ ಸಮರ್ಥ ಆಡಳಿತಗಾರನಾಗಿದ್ದ ಮತ್ತು ಸ್ವತಃ ಏನಪ್ಪ ಅಂದ್ರೆ ಸಾಹಿತ್ಯ ಪೋಷಕನು ಕೂಡ ಆಗಿದ್ದ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಇವನು ಮಾಡಿರುವಂತಹ ಸೈನಿಕ ಸಾಧನೆಗಳಂತ ನಾವು ತೆಗೆದುಕೊಂಡಾಗ ಪ್ರಾರಂಭದಲ್ಲಿ ಇಡೀ ಉತ್ತರ ಭಾರತ ಇರ್ಬೋದು, ದಕ್ಷಿಣ ಭಾರತ ಇರ್ಬೋದು, ಎಲ್ಲ ಉತ್ತರ ಭಾರತ ದಕ್ಷಿಣ ಭಾರತ ಸಾಮ್ರಾಜ್ಯವನ್ನ ವಿಸ್ತಾರ ಮಾಡಿದಂಥ ಕೀರ್ತಿ ಸಮುದ್ರಗುಪ್ತನಿಗೆ ಸಲ್ತೈತಿ. ಹಾಗೆ ಸಮುದ್ರ ಎರಡನೇ ಚಂದ್ರಗುಪ್ತನು ಕೂಡ ಏನಪ್ಪಾ ಅಂದ್ರೆ ಗುಪ್ತ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡಬೇಕು ಎನ್ನುವಂಥ ಉದ್ದೇಶದಿಂದ ಪ್ರಾರಂಭದಲ್ಲಿ ಶಕರ ದೊರೆಯಾಗಿರುವಂತಹ ಶಕರ ಮೇಲೆ ದಾಳಿ ಮಾಡ್ತಾನ. ಶಕರ ದೊರೆಯಾಗಿರುವಂತಹ ಯಾರ್ರಿ ರುದ್ರಸೇನನೊಂದಿಗೆ ಹೋರಾಟವನ್ನ ಮಾಡ್ತಾನ ಅಥವಾ ರುದ್ರಸೇನನ ಮೇಲೆ ದಾಳಿ ಮಾಡೋದ್ರ ಮೂಲಕ ರುದ್ರಸೇನ ದಾಳಿಯಲ್ಲಿ ಸಂಪೂರ್ಣವಾಗಿ ಎರಡನೇ ಚಂದ್ರಗುಪ್ತನಿಂದ ಈ ಸೋಲನ್ನ ಅನುಭವಿಸ್ತಾನ. ಹೀಗೆ ರುದ್ರಸೇನ ಸೋತ ನಂತರ ಅವನ ಸಾಮ್ರಾಜ್ಯವನ್ನ ಎರಡನೇ ಚಂದ್ರಗುಪ್ತ ತನ್ನ ಸಾಮ್ರಾಜ್ಯಕ್ಕೆ ವಿಲೀನಗೊಳಿಸಿಕೊಳ್ಳುವುದರ ಮೂಲಕ ಏನಪ್ಪಾ ಅಂದ್ರ ಈ ಶಕ ಸಾಮ್ರಾಜ್ಯವನ್ನ ಸಂಪೂರ್ಣವಾಗಿ ತನ್ನ ಸಾಮ್ರಾಜ್ಯಕ್ಕೆ ಏನಪ್ಪಾ ಅಂದ್ರ ವಶ ಮಾಡಿಕೊಂಡ ಮತ್ತು ತನ್ನ ಸಾಮ್ರಾಜ್ಯದ ಸೈನಿಕ ಬಲವನ್ನು ಕೂಡ ಇಮ್ಮಡಿಗೊಳಿಸಿಕೊಂಡ. ಅದರ ಜೊತೆಗೆ ಏನಪ್ಪಾ ಅಂದ್ರ ಗುಪ್ತ ಸಾಮ್ರಾಜ್ಯ ಭಾರತದಲ್ಲಿ ಸ್ಥಾಪನೆ ಆಗೋಕ್ಕಿಂತ ಪೂರ್ವದಲ್ಲಿ ಏನಪ್ಪಾ ಅಂದ್ರ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಗಣರಾಜ್ಯಗಳು ಮತ್ತೆ ಏನಪ್ಪಾ ಅಂದ್ರ ರಾಜಪ್ರಭುತ್ವಗಳು ಉದಯ ಆಗಿದ್ವು. ಆ ರಾಜಪ್ರಭುತ್ವಗಳಲ್ಲಿ ನಾಗಸಂತತಿ ಮತ್ತು ವಾಕಟಕರೊಂದಿಗೆ ಕೂಡ ಏನಪ್ಪಾ ಅಂದ್ರ ಯಾವುದೇ ಯುದ್ಧ ಸವನ್ನ ಹೊಂದಲಾರ್ದನ ವೈವಾಹಿಕ ಸಂಬಂಧ, ಸ್ನೇಹ ಸಂಬಂಧವನ್ನ ಬೆಳೆಸಬೇಕೆನ್ನುವಂಥ ಉದ್ದೇಶದಿಂದ ನಾಗಸಂತತಿಯೊಂದಿಗೆ ಮತ್ತು ವಾಕಟಕರೊಂದಿಗೆ ವೈವಾಹಿಕ ಸಂಬಂಧವನ್ನ ಏರ್ಪಡಿಸಿಕೊಳ್ಳುವುದ್ರ ಮೂಲಕ ಏನ್ ಮಾಡಿದ್ನರಿ, ತನ್ನ ಸೈನಿಕ ಶಕ್ತಿಯನ್ನ ಇಮ್ಮಡಿಗೊಳಿಸುವುದ್ರ ಮೂಲಕ ಏನಪ್ಪಾ ಅಂದ್ರ ಅವರೊಂದಿಗೆ ಸ್ನೇಹ ಸಂಬಂಧವನ್ನ ಮತ್ತು ಏನಪ್ಪಾ ಅಂದ್ರೆ ವೈವಾಹಿಕ ಸಂಬಂಧವನ್ನ ಬೆಳೆಸಿಕೊಳ್ಳುವುದರ ಮೂಲಕ ತನ್ನ ಸಾಮ್ರಾಜ್ಯದ ಏನಪ್ಪಾ ಅಂದ್ರ ಸೈನಿಕ ಶಕ್ತಿಯನ್ನು ಮತ್ತಷ್ಟು ಇಮ್ಮಡಿಗೊಳಿಸಿಕೊಂಡ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದರೊಂದಿಗೆ ಎರಡನೇ ಚಂದ್ರಗುಪ್ತನಿಗೆ ಹೊಂದಿರುವಂತಹ ಬಿರುದು ಯಾವುದಪ್ಪ ಅಂದ್ರೆ ವಿಕ್ರಮಾದಿತ್ಯ ಎನ್ನುವಂತಹ ಬಿರುದು ಎರಡನೇ ಚಂದ್ರಗುಪ್ತನಿಗೆ ಇತ್ತು. ಯಾವ ರೀತಿಯಾಗಿ ಸಮುದ್ರಗುಪ್ತನಿಗೆ ತ್ರೈ ಸಮುದ್ರ ತೋಯಪಿತ ವಾಹನ ಎನ್ನುವಂಥ ಬಿರುದನ್ನು ಹೊಂದಿದ್ನೋ ಅದೇ ರೀತಿಯಾಗಿ ವಿಕ್ರಮಾದಿತ್ಯ ಎನ್ನುವಂಥ ಬಿರುದು ಯಾರಿಗ್ರಿ ಎರಡನೇ ಚಂದ್ರಗುಪ್ತನಿಗೆ ಇತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಈ ಗುಪ್ತನ ಸಮುದ್ರಗುಪ್ತನ ಕಾಲದಲ್ಲಿ ರಾಜಧಾನಿ ಅಥವಾ ಗುಪ್ತರ ರಾಜಧಾನಿ ಯಾವ್ದಪ್ಪ ಅಂದ್ರ ಯಾವ್ದಂತ ಹೇಳ್ತಿದ್ವಿ? ಪಾಟಲಿಪುತ್ರ. ಗುಪ್ತರ ಮೊದಲನೇ ರಾಜಧಾನಿ ಆದ್ರ ಎರಡನೇ ಚಂದ್ರಗುಪ್ತ ಆಳ್ವಿಕೆ ಮಾಡುವಂತಹ ಸಂದರ್ಭದಲ್ಲಿ ಉಜ್ಜಯಿನಿಯನ್ನ ತನ್ನ ಎರಡನೇ ರಾಜಧಾನಿಯನ್ನಾಗಿ ಮಾಡಿಕೊಂಡ. ಎರಡು ಮಾರ್ಕ್ಸ್ಗೆ ಬರುವಂತ ಫಿಕ್ಸ್ ಕ್ವಶನ್ ರೀ, ಗುಪ್ತರ ರಾಜಧಾನಿಗಳನ್ನ ಹೆಸರಿಸಿ ಒಂದು ಪಾಟ್ಲಿಪುತ್ರ ಬರೀಬೇಕು, ಎರಡನೇದು ಉಜ್ಜಯಿನಿ ಬರೀಬೇಕು. ಪಾಟ್ಲಿಪುತ್ರ ಮತ್ತು ಉಜ್ಜಯಿನಿ ಗುಪ್ತರ ಎರಡು ರಾಜಧಾನಿಗಳು. ಇದು ಏನಪ್ಪ ಅಂದ್ರೆ ಸಮುದ್ರಗುಪ್ತನ ಕಾಲದಲ್ಲಿ ರಾಜಧಾನಿಯಾಗಿದ್ರ ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲದಲ್ಲಿ ಉಜ್ಜಯಿನಿಯನ್ನ ಎರಡನೇ ಚಂದ್ರಗುಪ್ತ ತನ್ನ ಎರಡನೇ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ಮಾಡಿದ ಅನ್ನೋದನ್ನು ನಾವಿಲ್ಲಿ ಗಮನಿಸುವುದು. ಸಾಹಿತ್ಯದಲ್ಲಿ ಅಭಾ ಅಪಾರವಾದಂತಹ ಆಸಕ್ತಿಯನ್ನು ಹೊಂದಿರುವಂತಹ ಎರಡನೇ ಚಂದ್ರಗುಪ್ತನು ತನ್ನ ಆಳ್ವಿಕೆ ಕಾಲದಲ್ಲಿ ಸಾಕಷ್ಟು ಜನ ಸಾಹಿತ್ಯ ಏನಪ್ಪ ಅಂದ್ರ ವಿದ್ವಾಂಸಕರಿಗೆ, ಸಾಹಿತಿಗಳಿಗೆ, ಕವಿಗಳಿಗೆ ಆಶ್ರಯವನ್ನು ನೀಡಿದ್ದ. ವಿಶೇಷವಾಗಿ ಏನಪ್ಪ ಅಂದ್ರ ಅವನು ಎರಡನೇ ಚಂದ್ರಗುಪ್ತ ತನ್ನ ಆಳ್ವಿಕೆ ಕಾಲದಲ್ಲಿ ಒಂಬತ್ತು ಜನ ವಿದ್ವಾಂಸರಿಗೆ ಆಶ್ರಯ ನೀಡಿದ್ದ. ಅವರನ್ನ ನವರತ್ನಗಳು ಅಂತ ಹೇಳಿ ಕರೀತಾರೆ. ಎರಡನೇ ಚಂದ್ರಗುಪ್ತನು ಸಾಹಿತ್ಯದಲ್ಲಿ ಏನಪ್ಪ ಅಂದ್ರ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗ ಒಂಬತ್ತು ಕವಿಗಳಿಗೆ ಆಶ್ರಯ ನೀಡಿದ್ದ. ಆ ಒಂಬತ್ತು ಜನ ಕವಿಗಳನ್ನ ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ ನವರತ್ನಗಳು ಅಂತ ಹೇಳಿ ಕರೀತಿದ್ರು. ಆ ಒಂಬತ್ತು ಜನ ಕವಿಗಳು ಯಾರು ಮತ್ತು ಅವರು ಬರೆದಿರುವಂತ ಕೃತಿಗಳಂತ ನಾವು ತೆಗೆದುಕೊಂಡಾಗ, ಪ್ರಸಿದ್ಧ ಕವಿಗಳು ಅಂತ ನಾವು ತೆಗೆದುಕೊಂಡಾಗ ಕಾಳಿದಾಸ ಮತ್ತು ವರಹ ಮಿಹಿರ. ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲದಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರುವಂತಹ ಕವಿಗಳು ಕಾಳಿದಾಸ ಮತ್ತು ವರಹ ಮಿಹಿರ ಆಗಿದ್ರ ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಕಾಳಿದಾಸನು ಬರೆದಿರುವಂತಹ ಕೃತಿ ಅಭಿಜ್ಞಾನ ಶಾಕುಂತಲ ಎನ್ನುವುದು. ವರಹ ಮಿಹಿರನು ಬರೆದಿರುವಂತಹ ಕೃತಿ ಬೃಹತ್ ಸಂಹಿತೆ. ಘಟಕರ್ಪರ ಬರೆದಿರುವಂತಹ ಕೃತಿ ಘಟಕರ್ಪರ ಕಾವ್ಯ ಎನ್ನುವಂಥದ್ದು. ಮತ್ತು ವರರುಚಿ ಬರೆದಿರುವಂತಹ ವ್ಯಾಕರಣಕ್ಕೆ ಸಂಬಂಧಪಟ್ಟಂಗ ವ್ಯಾಕರಣ ಗ್ರಂಥವನ್ನ, ಅಮರಸಿಂಹನು ಅಮರಕೋಶ ಎನ್ನುವಂಥ ಕೃತಿ, ಧನ್ವಂತರಿ ಆಯುರ್ವೇದಕ್ಕೆ ಸಂಬಂಧಪಟ್ಟಂಗ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗ ಆಯುರ್ವೇದ ನಿಘಂಟು ಎನ್ನುವಂಥ ಕೃತಿಯನ್ನ, ಹಾಗೂ ಶಂಕು ಎನ್ನುವಂತಹ ಕವಿ ಶಿಲ್ಪಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಶಿಲ್ಪಗಳನ್ನು ಕಲ್ಲಿನಿಂದ ಮೂರ್ತಿಗಳನ್ನು ಯಾವ ರೀತಿಯಾಗಿ ರಚನೆ ಮಾಡಬೇಕು, ಕೆತ್ತನೆ ಮಾಡಬೇಕು ಎನ್ನುವುದಕ್ಕೆ ಸಂಬಂಧಪಟ್ಟಂಗ, ಕ್ಷಪಣಕ ಎನ್ನುವಂತನು ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಕೃತಿಯನ್ನ, ಹಾಗೂ ವೇತಾಳ ಭಟ್ಟನು ಮಂತ್ರಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ. ಈ ರೀತಿಯಾಗಿ ಒಂಬತ್ತು ಜನ ಕವಿಗಳು ಏನಪ್ಪ ಅಂದ್ರೆ ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲದಲ್ಲಿ ಆಶ್ರಯ ಪಡೆದಿದ್ರು. ಈ ಒಂಬತ್ತು ಜನ ಕವಿಗಳನ್ನ ಏನಂತ ಕರೆದ್ರೆ ನವರತ್ನಗಳು ಅಂತ ಹೇಳಿ ಕರೆದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು.
ಅದ್ರ ಜೊತೆಗೆ ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲವನ್ನ ಗುಪ್ತರ ಇತಿಹಾಸದಲ್ಲಿ ಸುವರ್ಣಯುಗ ಅಂತ ಕರಿತೀವಿ. ಕಾರಣ ಏನಪ್ಪಾ ಅಂದ್ರೆ ಅವನು ಸ ಕವಿಗಳಿಗೆ ಆಶ್ರಯ ನೀಡಿದ್ದ, ಸಾಹಿತ್ಯಕ್ಕೆ ವಿಶೇಷವಾಗಿ ಪ್ರೋತ್ಸಾಹ ನೀಡಿದ ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಮ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಮತ್ತೊಂದು ಮಹತ್ವದಾದಂಥ ಅಂಶ ಅಂತ ನಾವು ತೆಗೆದುಕೊಂಡಾಗ, ಎರಡನೇ ಚಂದ್ರಗುಪ್ತ ಆಳ್ವಿಕೆ ಮಾಡುವಂತ ಸಂದರ್ಭದಲ್ಲಿ ವಿದೇಶಿ ಯಾತ್ರಿಕನಾಗಿರುವಂತ ಫಾಯಿಯಾನನು ಭಾರತಕ್ಕೆ ಭೇಟಿ ನೀಡ್ತಾನ. ಎಲ್ಲಿ ಎಲ್ಲಿ ತನಕ ಅಂದ್ರ ಕ್ರಿಸ್ತ ಶಕ ಮುನ್ನೂರ ತೊಂಬತ್ತೊಂಬತ್ತರಿಂದ ನಾಲ್ಕುನೂರ ಹದಿನಾಲ್ಕರ ಅವಧಿಯಲ್ಲಿ ಏನಪ್ಪಾ ಅಂದ್ರ ಫಾಹಿಯಾನ್, ಚೀನಾ ದೇಶದ ಯಾತ್ರಿಕನಾಗಿರುವಂಥ ಫಾಹಿಯಾನನು ಏನಪ್ಪಾ ಅಂದ್ರ ಭಾರತಕ್ಕೆ ಬಂದಿರ್ತಾನೆ. ಯಾಕೆ ಭಾರತಕ್ಕೆ ಬಂದ ಅಂತ ನಾವು ತೆಗೆದುಕೊಂಡಾಗ ನೋಡ್ರಿ, ಫಾಹಿಯಾನ ಒಬ್ಬ ಚೀನಾ ಯಾತ್ರಿಕನಾಗಿದ್ದ ಮತ್ತು ಇವನು ಭಾರತಕ್ಕ ಎರಡನೇ ಚಂದ್ರಗುಪ್ತ, ಗುಪ್ತರ ಪ್ರಸಿದ್ಧ ದೊರೆಯಾಗಿರುವಂಥ ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಮಾಡುವಂಥ ಸಂದರ್ಭದಲ್ಲಿ ಭಾರತಕ್ಕೆ ಭೇಟಿ ನೀಡ್ತಾನ. ಯಾವ ಉದ್ದೇಶಕ್ಕಾಗಿ ಫಾಹಿಯಾನ್ ಭಾರತಕ್ಕೆ ಬಂದಿದ್ನಪ್ಪ ಅಂತ ನಾವು ತೆಗೆದುಕೊಂಡಾಗ, ಅಶೋಕನ ಕಾಲದಿಂದಲೂ ಕೂಡ ಏನಪ್ಪ ಅಂದ್ರ ಭಾರತದಲ್ಲಿ ಏನ್ರಿ ಬೌದ್ಧ ಧರ್ಮ ಹೆಚ್ಚು ಜನಪ್ರಿಯಗೊಂಡಿತ್ತು. ಭಾರತ ಸೇರಿದಂತೆ ಇತರೆ ವಿದೇಶಗಳಲ್ಲಿ ಕೂಡ ಬೌದ್ಧ ಧರ್ಮ ಏನಾಗಿತ್ರಿ, ಪ್ರಸಿದ್ಧಿಯನ್ನ ಬೆಳೆದಿತ್ತು. ಆ ಬೌದ್ಧ ಧರ್ಮದಕ್ಕೆ ಸಂಬಂಧಪಟ್ಟಂಗ ಬುದ್ಧನ ತತ್ವಗಳನ್ನ, ಸಂದೇಶಗಳನ್ನ, ಬುದ್ಧನ ಜೀವನದ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡಬೇಕೆನ್ನುವಂಥ ಉದ್ದೇಶವನ್ನಿಟ್ಕೊಂಡು ಚೀನಾ ಪ್ರವಾಸಿ ಅಥವಾ ಚೀನಾ ದೇಶದ ಯಾತ್ರಿಕ ಅಥವಾ ಚೀನಾ ದೇಶದ ಇತಿಹಾಸಕಾರ ಅಥವಾ ಬರವಣಿಗೆಗಾರನಾಗಿರುವಂಥ ಫಾಯಿಯಾನನು ಕ್ರಿಸ್ತ ಶಕ ಮುನ್ನೂರ ತೊಂಬತ್ತೊಂಬತ್ತರಿಂದ ನಾಲ್ಕುನೂರ ಹದಿನಾಲ್ಕರ ಅವಧಿಯಲ್ಲಿ ಭಾರತಕ್ಕೆ ಬಂದು ಅಲ್ಲಿ ಬುದ್ಧನ ಜೀವನಕ್ಕೆ ಸಂಬಂಧಪಟ್ಟಂಗ, ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಗ, ಬುದ್ಧನ ಬೋಧನೆಗಳಿಗೆ ಸಂಬಂಧಪಟ್ಟಂಗ ಏನಪ್ಪ ಅಂದ್ರೆ ಸಂಪೂರ್ಣವಾಗಿ ಅಧ್ಯಯನ ಮಾಡುವುದಕ್ಕಾಗಿ ಏನ್ರಿ ಭಾರತಕ್ಕೆ ಭೇಟಿ ನೀಡಿದ್ದ. ಮತ್ತು ಯಾವ ರೀತಿಗೆ ಎರಡನೇ ಚಂದ್ರಗುಪ್ತನು ಈ ಫಾಯಿಯಾನನ್ನ ಏನಪ್ಪ ಅಂದ್ರೆ ಸ್ವಾಗತಿಸಿದ ಮತ್ತು ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲದಲ್ಲಿ ಸಾಹಿತ್ಯ, ಕಲೆ, ಧರ್ಮ, ವಿಜ್ಞಾನ, ತಂತ್ರಜ್ಞಾನ ಈ ಎಲ್ಲ ಕ್ಷೇತ್ರಗಳು ಯಾವ ರೀತಿಯಾಗಿ ಏನಪ್ಪ ಅಂದ್ರೆ ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗಿದ್ದ ಎನ್ನುವಂತಹ ಎಲ್ಲ ಮಾಹಿತಿಯನ್ನು ಚೀನಾ ಯಾತ್ರಿಕನಾಗಿರುವಂತಹ ಫಾಯಿಯಾನನು ತನ್ನ ಕೃತಿಯಾಗಿರುವಂತಹ ಪೋಕುಕಿ ಎನ್ನುವಂಥ ಕೃತಿಯಲ್ಲಿ ಸವಿಸ್ತಾರವಾಗಿ ಏನ್ರಿ ವಿವರಣೆಯನ್ನ ನೀಡ್ಯಾನ ಅನ್ನೋದನ್ನ ನಾವಿಲ್ಲಿ ಗಮನಿಸೋದು. ಈ ರೀತಿಯಾಗಿ ಫಾಯಿಯಾನನ್ನು ಕೂಡ ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡೋದ್ರ ಮೂಲಕ ಎರಡನೇ ಚಂದ್ರಗುಪ್ತ ಯಾವ ರೀತಿಗೆ ಆಳ್ವಿಕೆಯನ್ನು ಮಾಡಿದ ಮತ್ತು ಯಾವ ಯಾವ ಕ್ಷೇತ್ರಗಳಿಗೆ ಯಾವ ರೀತಿಯಾದಂಥ ಕೊಡುಗೆಯನ್ನು ನೀಡಾನೆ ಅನ್ನುವಂಥ ಮಾಹಿತಿಯನ್ನ ತನ್ನ ಕೃತಿಯಾಗಿರುವಂಥ ಫೋಕೂಕಿ ಅನ್ನುವಂಥ ಕೃತಿಯಲ್ಲಿ ವಿವರಿಸ್ಯಾನ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲವನ್ನ ಸುವರ್ಣಯುಗ ಅಂತ ಕರಿತೀವಿ. ಯಾಕಪ್ಪ ಅಂದ್ರ ಭಾರತದ ಇತಿಹಾಸದ ಪುಟದಲ್ಲೇನ ನಾ ಪೀಠಿಕೆ ಹೇಳುವಾಗ ಹೇಳಿದ್ದೆ, ಗುಪ್ತರ ಕಾಲವನ್ನ ಸುವರ್ಣ ಯುಗ ಅಂತ ಹೇಳಿ ಕರೀತು. ಕಾರಣ ಏನಪ್ಪ ಅಂದ್ರ ನೋಡ್ರಿ, ಇವರು ಹರಿದು ಹಂಚಿ ಹೋಗಿರುವಂಥ ಎಲ್ಲ ಸಾಮ್ರಾಜ್ಯವನ್ನು ಒಂದುಗೂಡಿಸುವುದ್ರ ಮೂಲಕ ಏಕೀಕೃತ ಏನಪ್ಪ ಅಂದ್ರ ಆಡಳಿತವನ್ನ ಪುನರ್ರಚನೆ ಮಾಡಿರುವಂಥ ಸಾಮ್ರಾಜ್ಯ ಯಾವ್ದಪ್ಪ ಅಂದ್ರೆ ಎರಡನೇ ಬಾರಿಗೆ ಏಕರೂಪ ಆಳ್ವಿಕೆಯನ್ನು ತಂದಂಥ ಸಾಮ್ರಾಜ್ಯ ಯಾವ್ದಪ್ಪ ಅಂದ್ರ ಗುಪ್ತ ಸಾಮ್ರಾಜ್ಯ. ಮೊದಲನೇದಾದಂಥ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯರು ಯಾವ ರೀತಿಯಾಗಿ ಏನಪ್ಪ ಅಂದ್ರೆ ಒಂದನೇ ಚಂದ್ರಗುಪ್ತ ಅಥವಾ ಚಂದ್ರಗುಪ್ತ ಮೌರ್ಯ ಯಾವ ರೀತಿಯಾಗಿ ಏಕರೂಪದ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತಂದ್ರು, ಅದೇ ರೀತಿಯಾಗಿ ಹರಿದು ಹಂಚಿ ಹೋಗಿರುವಂಥ ಎಲ್ಲ ಭಾರತವನ್ನು ಒಟ್ಟುಗೂಡಿಸುವುದ್ರ ಮೂಲಕ ಏಕೀಕೃತ ಆಳ್ವಿಕೆಯನ್ನು ತಂದಂತಹ ಎರಡನೇ ಸಾಮ್ರಾಜ್ಯ ಈ ಗುಪ್ತರದು. ವಿಶೇಷವಾಗಿ ಯಾಕೆ ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲದಲ್ಲಿ ಏನಪ್ಪ ಅಂದ್ರೆ ಗುಪ್ತರ ಕಾಲವನ್ನು ಸುವರ್ಣಯುಗ ಅಂತ ಕರಿತೀವಿ? ಕಾರಣ ಏನಪ್ಪ ಅಂದ್ರೆ ನೋಡ್ರಿ, ಈ ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲದಲ್ಲಿ ಸರ್ವಾಂಗೀಣ ಕ್ಷೇತ್ರಗಳು ಅಭಿವೃದ್ಧಿ ಹೊಂದಿದ್ವು. ವಿಶೇಷವಾಗಿ ರಾಜಕೀಯ ಇರ್ಬೋದು, ಆಡಳಿತ ಇರ್ಬೋದು, ವ್ಯಾಪಾರ ಇರ್ಬೋದು, ಸಾಮಾಜಿಕ ಜೀವನ, ಆರ್ಥಿಕ ಜೀವನ, ರಾಜಕೀಯ ಜೀವನ, ವಿಜ್ಞಾನ, ಕಲೆ, ಸಾಹಿತ್ಯ, ಸಂಗೀತ, ವಾಸ್ತುಶಿಲ್ಪ, ತಂತ್ರಜ್ಞಾನ, ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಕೂಡ ಏನಪ್ಪ ಅಂದ್ರೆ ಅಭಿವೃದ್ಧಿ ಹೊಂದಿತು. ಆದ್ದರಿಂದ ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಈ ಎರಡನೇ ಚಂದ್ರಗುಪ್ತನ ಆಳ್ವಿಕೆ ಕಾಲವನ್ನು ಅಥವಾ ವಿಶೇಷವಾಗಿ ಗುಪ್ತರ ಆಳ್ವಿಕೆ ಕಾಲವನ್ನ ಪ್ರಾಚೀನ ಇತಿಹಾಸದ ಪುಟಗಳಿಗೆ ಯಾವ ಯಾರ ಕಾಲಕ್ಕೆ ಹೋಲಿಕೆ ಮಾಡ್ಯಾರ ಯುರೋಪಿನ ಬರಹಗಾರರು ಅಂತ ನಾವು ತೆಗೆದುಕೊಂಡಾಗ ಪೆರಿಕ್ಲಿಸ್ನ ಆಳ್ವಿಕೆ ಕಾಲ. ಯಾಕಂದ್ರೆ ಪೆರಿಕ್ಲಿಸ್ನ ಕೂಡ ಪ್ರಾಚೀನ ಇತಿಹಾಸದಲ್ಲಿ ಒಂದು ಉತ್ತಮವಾದಂಥ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಏನಪ್ಪ ಅಂದ್ರೆ, ಯಾಕಂದ್ರೆ ಪೆರಿಕ್ಲಿಸ್ನ ಕಾಲವನ್ನು ಕೂಡ ಪ್ರಪಂಚದ ಇತಿಹಾಸದ ಪುಟಗಳಲ್ಲಿ ಸುವರ್ಣಯುಗ ಅಂತ ಕರೀತಾರೆ. ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳನ್ನು ಕೂಡ ಅಭಿವೃದ್ಧಿಪಡಿಸಿದಂಥ ಕೀರ್ತಿ ಪೆರಿಕ್ಲಿಸ್ನ್ಗೆ ಸಲ್ತೈತಿ. ಆದ್ದರಿಂದ ಗುಪ್ತರ ಕಾಲವನ್ನ ಇತಿಹಾಸದ ಪ್ರಾಚೀನ ಅಥವಾ ಜಗತ್ತಿನ ಇತಿಹಾಸದ ಪೆರಿಕ್ಲಿಸ್ನ ಕಾಲಕ್ಕ ಮತ್ತು ರೋಮನ್ನ ಆಳ್ವಿಕೆ ಮಾಡಿರುವಂಥ ಆಗಸ್ಟಸ್ ಸೀಸರ್ನ ಕಾಲವನ್ನು ಕೂಡ ಸುವರ್ಣಯುಗ ಅಂತ ಕರಿತೀವಿ. ಯಾಕಂದ್ರೆ ಇವನ ಆಳ್ವಿಕೆ ಕಾಲ ಕೂಡ ಯಾವ ರೀತಿಗೆ ಪ್ರಾಚೀನ ಇತಿಹಾಸದಲ್ಲಿ ಪ್ರತಿಯೊಂದು ಕ್ಷೇತ್ರ ಕೂಡ ಪ್ರಗತಿ ಪಥದ ಕೊಂಡೊಯ್ದನೋ ಅದೇ ರೀತಿಯಾಗಿ ಇಂಗ್ಲೆಂಡನ್ನ ರಾಣಿಗಿರುವಂಥ ಎಲಿಜಬೆತ್ತಳ ಕಾಲಕ್ಕೆ ಹೋಲಿಕೆ ಅಂದ್ರೆ ಅಷ್ಟು ಸಂಪದ್ಭರಿತವಾದಂಥ ಎಲ್ಲ ಕ್ಷೇತ್ರಗಳನ್ನು ಕೂಡ ಮುನ್ನಡೆಸಿದಂಥ ಕೀರ್ತಿ ಜಗತ್ತಿನ ಇತಿಹಾಸದಲ್ಲಿ ಈ ಮೂರು ಕಾಲಕ್ಕೆ ಸಲ್ತತೆ. ಅದೇ ರೀತಿಗೆ ಭಾರತದ ಇತಿಹಾಸ ಪುಟಕ್ಕೆ ಬಂದಾಗ ಏನಪ್ಪ ಅಂದ್ರೆ ಗುಪ್ತರ ಕಾಲವನ್ನು ಕೂಡ ಭಾರತದ ಇತಿಹಾಸದ ಪುಟಗಳಲ್ಲಿ ಸುವರ್ಣಯುಗ ಅಂತ ಹೇಳಿ ಕರಿತೀವಿ. ಈ ರೀತಿ ಯುರೋಪ್ ಬರಹಗಾರರು ತಮ್ಮ ಏನಪ್ಪ ಅಂದ್ರೆ ಪ್ರಾಚೀನ ಇತಿಹಾಸಕ್ಕೆ ಹೋಲಿಕೆ ಮಾಡಿ ಭಾರತದ ಇತಿಹಾಸದ ಗುಪ್ತರ ಸಾಮ್ರಾಜ್ಯವನ್ನು ಕೂಡ ಭಾರತದ ಇತಿಹಾಸ ಪುಟಗಳಲ್ಲಿನ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂಥ ಸುವರ್ಣಯುಗ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಧರ್ಮ ಇರ್ಬೋದು, ಶಿಕ್ಷಣ ಇರ್ಬೋದು, ಕಲೆ, ಸಾಹಿತ್ಯ, ವಾಸ್ತುಶಿಲ್ಪ, ವಿಜ್ಞಾನ, ತಂತ್ರಜ್ಞಾನ ಕ್ಷೇತ್ರಕ್ಕೆ ಹೀಗೆ ಮುಂತಾದ ಕ್ಷೇತ್ರಗಳಿಗೆ ಗುಪ್ತರು ತಮ್ಮ ಆಳ್ವಿಕೆ ಕಾಲದಲ್ಲಿ ಸಾಕಷ್ಟು ಏನಪ್ಪ ಅಂದ್ರೆ ಪ್ರೋತ್ಸಾಹವನ್ನು ನೀಡೋದ್ರ ಮೂಲಕ ಅವುಗಳನ್ನು ಪ್ರಗತಿ ಪಥದತ್ತ, ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋದ್ರ ಮೂಲಕ ತಮ್ಮ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡೋದ್ರ ಜೊತೆಗೆ ಪ್ರತಿಯೊಂದು ಕ್ಷೇತ್ರವನ್ನು ಕೂಡ ಅಭಿವೃದ್ಧಿಪಡಿಸಿದಂತಹ ಅದ್ವಿತೀಯವಾದಂಥ ಕೊಡುಗೆಯನ್ನು ನೀಡಿದರು. ಆದ್ದರಿಂದ ಗುಪ್ತರ ಕಾಲವನ್ನು ಸುವರ್ಣಯುಗ ಅಂತ ಹೇಳಿ ಕರೀತಾರೆ. ಧನ್ಯವಾದಗಳು.